ನಮಸ್ಕಾರಪ್ಪ ಎಲ್ಲರಿಗೂ, ಸಾಯಿ ಫ್ಯಾಷನ್ಗೆ ಸ್ವಾಗತ. ಇವಾಗ ನೋಡ್ರಿ, ನಮ್ಮಲ್ಲಿ ಒಳ್ಳೆ ಒಳ್ಳೆ ಸಾಡಿಗಳ ಮತ್ತು ಡ್ರೆಸ್ಗಳ ಎಲ್ಲ ಅವೈಲೇಬಲ್ ಅದಾವು. ನೈರಾ ಕಟ್ಟ ಡ್ರೆಸ್ಸು ಅದು ಅದಾವು. ಅವನು ಎಲ್ಲ ಇವಾಗ ನಿಮ್ಗೆ ನೈರಾ ಕಟ್ಟ ಡ್ರೆಸ್ ತೋರಿಸ್ತೀನಿ. ಯಾರಿಗಾದರೂ ಬೇಕಪ್ಪ ಅಂದ್ರೆ ನೀವು ಅವನ್ನ ಸ್ಕ್ರೀನ್ ಮೇಲೆ ಬರುವಂಥ ಸ್ಕ್ರೀನ್ ಮೇಲೆ ಅಂದ್ರೆ ನಾನು ಇಲ್ಲಿ ತೋರಿಸ್ತೀನಿ. ಈ ನಂಬರ್ಗೆ ನೀವು ನಿಮ್ಮ ಆರ್ಡ್ರನ್ನು ಬುಕ್ ಮಾಡ್ಕೊಳ್ಬೇಕು ನೋಡ್ರಿ. ಇವು ನೈರಾ ಕಟ್ಟ ಡ್ರೆಸ್ಸು ಈ ಥರ ಬರ್ತಾವೆ ನೋಡ್ರಿ. ನೈರಾ ಕಟ್ಟ ಡ್ರೆಸ್, ಈ ಡ್ರೆಸ್ಸನ್ನು ನೀವು ಬೇಕಪ್ಪ ಅಂದ್ರೆ ಆರ್ಡ್ರ್ ಮಾಡಬೇಕು. ಬರೀ ಎಂಟು ನೂರು ರೂಪಾಯಿ ನೋಡ್ರಿ. ಯಾಕಂದ್ರೆ ಮೊದಲೆಲ್ಲ ನಾನು ಇವನ್ನ ಸಾವಿರಕ್ಕದು ಕೊಟ್ಟೀನಿ. ಈಗ ಏನು ಮಾಡೇನಂದ್ರೆ ಎಂಟುನೂರು ರೂಪಾಯಿಗೆ ಕೊಡಾಕತ್ತೀನಿ. ಯಾರಿಗಾದರೂ ಬೇಕಪ್ಪ ಅಂದ್ರೆ ನೀವು ತೊಗೋಬೋದು ನೋಡ್ರಿ. ಪಟ ಪಟ ನೀವು ಬುಕ್ ಮಾಡಿಕೊಡ್ರಿ ಯಾರಿಗೆ ಬೇಕವ್ರ. ಇದ್ರೊಳಗೆ ಒಂದು ಐದು ಕಲರ್ ಅದಾವ ನೋಡ್ರಿ. ನಿಮಗೆ ಯಾವ ಕಲರ್ ಇಷ್ಟ ಆಗ್ತತ್ಲೆ ಅವನ್ನ ನೀವು ಬುಕ್ ಮಾಡ್ಕೋಬೋದು ನೋಡ್ರಿ. ಬಂದು ಓಪನ್ ಮಾಡಿ ತೋರಿಸ್ತಾನೆ ಡ್ರೆಸ್, ನೈರಾ ಕಟ್ಟ ಡ್ರೆಸ್ ಯಾವ ಥರ ಬರ್ತಾವೆ. ಎಲ್ಲ ಬ್ರ್ಯಾಂಡೆಡ್ದು ಅದಾವ್ರಿ, ಯಾವ ಬ್ರ್ಯಾಂಡ್ ಇಲ್ಲದ್ದು ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಟ್ಯಾಗ್ ಐತಿ. ಈ ಟ್ಯಾಗ ಇದು ಬ್ರ್ಯಾಂಡೆಡ್ದು ಟ್ಯಾಗ್. ಈ ರೀತಿ ಬರ್ತಾವೆ ಡ್ರೆಸ್. ಯಾರಾದರೂ ತಗೊಳ್ಳೋ. ಫುಲ್ ಸೀಕ್ವೆನ್ಸು ಎಂಬ್ರಾಯ್ಡ್ರಿ ವರ್ಕ್ ಐತಿ. ಇದೇ ರೀತಿ ಸ್ಲೀವ್ಸ್ಗೆ ಮತ್ತು ಫುಲ್ ಎಲ್ಲ ಡ್ರೆಸ್ಸಿಗೆ ಸೈಡ್ ಬಾರ್ಡ್ರಕ್ಕೆ ಎಲ್ಲ ಬರ್ತೈತಿ. ನಿಮಗೆ ಬೇಕಪ್ಪ ಅಂದ್ರೆ ನೀವು ಈ ಡ್ರೆಸ್ಸನ್ನು ಈ ನಂಬರ್ಗೆ ನೀವು ಆರ್ಡ್ರ್ ಮಾಡ್ಕೋಬೇಕು ನೋಡ್ರಿ, ಯಾರಿಗಾದರೂ ಬೇಕಾಗಿದ್ರೆ.